ಆತ್ಮೀಯ ವಿದ್ಯಾರ್ಥಿಗಳೇ, ನಾನು ಇನ್ನು ಆಗಲೇ ವಿಡಿಯೋ ಮಾಡಬೇಕಾದ್ರೆ ಒಂದು ಸ್ವಲ್ಪ ತೊಂದರೆ ಆಯಿತು, ಅದಕ್ಕೆ ನಿಮಗೆ ಒಂದು ಗ್ಯಾಪನ್ನು ಕೊಟ್ಟೆ. ಇಷ್ಟೇ ವಿದ್ಯಾರ್ಥಿಗಳೇ, ಈ ಒಂದು ಅರವಿಂದ್ ಘೋಷ್ರವರು ರಾಜ್ಯ ಮತ್ತು ಸಮಾಜದ ಕುರಿತು ಏನೇನು ವಿಚಾರಗಳು ಹೇಳಿದಾರಪ್ಪ ಅಂದರೆ, ಈಗ ರಾ ಸಮಾಜ ಅಥವಾ ರಾಜ್ಯ ಅಂದಮೇಲೆ ಅಲ್ಲಿಯ ಜನರನ್ನು ಕಾಪಾಡುವಂಥದ್ದು, ಅಲ್ಲಿಯ ಜನರಿಗೆ ಒಳ್ಳೆಯ ರೀತಿಯಾದಂಥ ವಿಚಾರಗಳನ್ನು ಒದಗಿಸಿಕೊಡುವಂಥದ್ದು ಮತ್ತು ಕಾರ್ಮಿಕರಿಗಾಗಲಿ, ಈ ಒಂದು ಮಹಿಳೆಯರಿಗಾಗಲಿ ಅಥವಾ ಮಾನವ ಒಂದು ಐಕ್ಯತೆಯನ್ನು ಕಾಪಾಡುವಂಥದ್ದು, ಅದೇ ರೀತಿಯಾಗಿ ಎಲ್ಲ ಬಗೆಯ ಒಂದು ಏನೈತ್ರಿ ಈ ಒಂದು ವಿಚಾರಗಳನ್ನು ಅರವಿಂದ್ರವರು ಏನೈತ್ರಿ ಹೇಳ್ತಾ ಹೋಗ್ತಾರೆ. ಅರವಿಂದ್ರವರ ಒಂದು ಅಭಿಪ್ರಾಯದಂತೆ ಯಾವುದೇ ಒಂದು ರಾಷ್ಟ್ರದ ರಾಷ್ಟ್ರೀಯತೆ ಒಂದೇನೈತ್ರಿ ಇಲ್ಲಿ ಪ್ರಮುಖವಾಗ್ತದೆ. ಇಲ್ಲಿ ಆ ರಾಷ್ಟ್ರದ ಒಂದು ಅಭಿಪ್ರಾಯದಂತೆ ಯಾವುದೇ ಒಂದು ರಾಷ್ಟ್ರದ ರಾಷ್ಟ್ರೀಯತೆ ಅಥವಾ ನ್ಯಾಷನಲಿಸಮ್ ಒಂದು ಸಾಮಾನ್ಯ ಆದರ್ಶ ಅಥವಾ ಎ ಕಾಮನ್ ಇಂಡಿಯಾ, ಸಾಮಾನ್ಯ ಆಸಕ್ತಿ, ಸಾಮಾನ್ಯ ಭಾಷೆ, ಸಾಮಾನ್ಯ ಸಂಸ್ಕೃತಿಗಳನ್ನು ಆಧರಿಸಿ ಒಂದು ಒಂದೇನೈತ್ರಿ ಮನಃಶಾಸ್ತ್ರೀಯ ಐಕ್ಯತೆಯನ್ನು ಆಯ್ದುಕೊಂಡಿರ್ತಾರೆ. ಹೀಗೆ ಯಾವುದೋ ಒಂದು ಬಗೆಯ ರಾಷ್ಟ್ರಕ್ಕೆ ತನ್ನದೇ ಆದಂಥ ಒಂದು ಏನಂದರೆ ಭೌಗೋಳಿಕ ನೀತಿ ಇರಬೇಕಾಗ್ತದೆ. ಆರ್ಥಿಕ ಐಕ್ಯತೆ, ಎಕನಾಮಿಕ್ ಒಂದು ಏನೈತ್ರಿ ಹಲವಾರು ಮೂಲಭೂತವಾದಂಥ ಒಂದು ಅವಶ್ಯಕತೆಗಳು ಪ್ರಮುಖವಾಗ್ತಾವ ಅಂಥೇಳಿ ಹೇಳ್ಬೋದು. ಇಲ್ಲಿ ರಾಜ್ಯದಲ್ಲಿ ಮತ್ತು ಸಮಾಜದಲ್ಲಿರುವಂತಹ ಬಡವರ ಒಂದು ಏನ್ರಿ ಅವರ ಒಂದು ಹಿತದೃಷ್ಟಿಯಿಂದ ಅರವಿಂದ್ರವರು ಹಲವಾರು ಸಾಮಾಜಿಕ ಸ್ವಾತಂತ್ರ್ಯ, ನೈತಿಕ ಸ್ವಾತಂತ್ರ್ಯ, ರಾಜಕೀಯ ಸ್ವಾತಂತ್ರ್ಯ, ಒಂದು ಧಾರ್ಮಿಕ ಸಾಮ ಈ ಒಂದು ಸಾಂಸ್ಕೃತಿಕ ಬೇರೆ ಬೇರೆ ರೀತಿಯಾದಂಥ ಒಂದು ವಿಚಾರಗಳನ್ನು ಈ ಒಂದು ಬಡವರ ಉದ್ಧಾರಕ್ಕಾಗಿ ಸದುಪಯೋಗ ಮಾಡಿಕೊಳ್ಳುವಂಥದ್ದು ಪ್ರಮುಖವಾಗ್ತದೆ ಅಂತೇಳಿ ಹಲವಾರು ವಿಚಾರಗಳನ್ನು ಹೇಳ್ತಾ ಹೋಗ್ತಾರೆ. ಹಾಗೆ ಈ ಒಂದು ಅರವಿಂದ್ರವರು ತಮ್ಮ ಒಂದು ರಾಜ್ಯ ಮತ್ತು ಸಮಾಜ ಅನ್ನುವಂಥ ಸ್ಟೇಟ್ ಆ್ಯಂಡ್ ಈ ಒಂದು ಸೊಸೈಟಿ ಅನ್ನುವಂಥ ವಿಚ ಎರಡು ಕಾನ್ಸೆಪ್ಟ್ಗಳನ್ನ ಇಟ್ಟುಕೊಂಡು ವ್ಯಕ್ತಿಗಳಿಗೆ ರಾಜ್ಯ ಮತ್ತು ರಾಷ್ಟ್ರದ ಮನವರಿಕೆ, ಸಮಾಜದಲ್ಲಿರುವಂಥ ವಿಚಾರಗಳ ಬಗ್ಗೆ ಸಮಾಜವೂ ಸಹ ಒಂದು ಒಂದು ಸಮಾಜದ ಒಂದು ಸಮುದಾಯದ ವ್ಯಕ್ತಿಗಳನ್ನು ಕಾಪಾಡುವುದರಲ್ಲಿ ಅಥವಾ ನಿರ್ಮಾಣ ಮಾಡುವುದರಲ್ಲಿ ಪ್ರತಿಯೊಬ್ಬ ವ್ಯಕ್ತಿಯು ನಿಜವಾದ ಅರ್ಥವನ್ನು ಎತ್ತರಕ್ಕೆ ಒಯ್ಯಬೇಕಾದ್ರೆ ಅವನ ಒಂದು ವ್ಯಕ್ತಿತ್ವ ಪ್ರಮುಖವಾಗ್ತದೆ ಅಂತೇಳಿ ಹೇಳ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಇಷ್ಟೇ ವಿದ್ಯಾರ್ಥಿಗಳೇ ಹೋಗ್ಬೇಕು. ಹೊರ ಜನರಿಗೆ ಅಥವಾ ಹೊರ ದೇಶದಿಂದ ಬಂದಂಥ ಜನರಿಗೆ ಈ ಒಂದು ಪಾಲಿಟಿಕ್ಸ್, ಈ ಒಂದು ರಾಜಕೀಯ ಅನ್ನುವಂಥ ವ್ಯವಸ್ಥೆಯಿಂದ ರಾಜ್ಯದಲ್ಲಿ ಇರುವಂತಹ ಪ್ರತಿಯೊಬ್ಬರೂ ಸಹ ಒಂದು ಒಳ್ಳೆಯ ರೀತಿಯಾದಂಥ ಅಸ್ವಾಭಾವಿಕವಾದಂಥ ಭೀತಿಯ ಅಂಶಗಳನ್ನು ಏನೈತ್ರಿ ಒಳಗೊಳ್ಳಬೇಕು ಅನ್ನುವಂಥದ್ದು ಈ ಒಂದು ನಮ್ಮ ಭಾರತೀಯ ಸಾಮಾಜಿಕ ಚಿಂತಕರಲ್ಲಿ ಒಬ್ಬರಾಗಿರುವಂತಹ ಅರವಿಂದ ಘೋಷ್ರವರ ವಿಚಾರವಾಗಿದೆ ಅಂತೇಳಿ ಹೇಳ್ತಾ ಹೋಗ್ಬೋದು ವಿದ್ಯಾರ್ಥಿಗಳೇ. ಇಷ್ಟೇ ಇವರು ಈ ಒಂದು ಬಡವರ ಹಿತದೃಷ್ಟಿಯಿಂದ ಒಳ್ಳೆಯದನ್ನು ಮಾನವ ಕುಲದ ವಿಕಾಸದ ದೃಷ್ಟಿಯಿಂದಾಗಿ ರಾಷ್ಟ್ರೀಯ ಒಂದು ಏನಂದರೆ ಶಿಕ್ಷಣ, ಧರ್ಮ, ಸಂಸ್ಕೃತಿ ಹೀಗೆ ರಾಜ್ಯ ಅಥವಾ ರಾಷ್ಟ್ರವೂ ಸಹ ಅಸ್ವಾಭಾವಿಕ ಭೀತಿಯ ವಿಶೇಷ ಮೂಲಭೂತವಾದಂಥ ಒಂದು ಅಂಶಗಳನ್ನು ನೀಡಬೇಕು ಅನ್ನುವಂಥ ದೃಷ್ಟಿಯಿಂದ ಹಲವಾರು ರಾಜ್ಯದ ಮತ್ತು ಸಮಾಜದ ಕುರಿತಾದಂಥ ವಿಚಾರಗಳನ್ನು ವ್ಯಕ್ತಪಡಿಸ್ತಾ ಹೋಗ್ತಾರೆ ವಿದ್ಯಾರ್ಥಿಗಳೇ. ಇದು ಈ ಒಂದು ಅರವಿಂದ್ ಘೋಷ್ರವರ ಆ ವಿಚಾರದಲ್ಲಿ ಬರುವಂತಹ first concept views views of Arvind on society and state. ಒಂದು ಈ ಒಂದು ರಾಜ್ಯ ಮತ್ತು ಸಮಾಜದ ಕುರಿತು ಅರವಿಂದ್ ಘೋಷ್ರವರ ವಿಚಾರಗಳು ಅಂತೇಳಿ ನೋಡ್ತಾ ಹೋಗ್ಬೋದು. ನಾವು ಇವತ್ತಿನ ಕ್ಲಾಸ್ದಲ್ಲಿ ಈ ಒಂದು ಅರವಿಂದ್ ಘೋಷ್ರವರ ಒಂದು ಜೀವನ ಕುರಿತಾದಂಥ ವಿಚಾರಗಳನ್ನು ನಾವೇನ್ರಿ ನೋಡಿದ್ದೀವಿ ವಿದ್ಯಾರ್ಥಿಗಳೇ. ಇದರಲ್ಲಿ ಯಾವುದೇ ರೀತಿ ಡೌಟ್ಸ್ಗಳಿದ್ರೆ ನಮ್ಗೆ ಇದರಲ್ಲಿ ರಾಜ್ಯ ನೋಟ್ಸ್ ಸಿಕ್ಕಿದೆ. ಇದು ಹೊಸ ಕಾನ್ಸೆಪ್ಟು, ಇದ್ರ ಬಗ್ಗೆ ಎಲ್ಲಿ ಸೋರ್ಸ್ ಸಿಕ್ಕಿಲ್ಲ, ಆದರೂ ಇಷ್ಟೇ ಸಿಕ್ಕಿರುವಂಥದ್ದು ನಮಗೆ ಒಂದು ಒಳ್ಳೆಯದು. ಈ ಈ ಸೋರ್ಸನ್ನು ನೀವೇನೈತ್ರಿ ಒಂದು ಸರಿಯಾ ಸರಿಯಾಗಿ ಸದ್ಬಳಕೆ ಮಾಡಿಕೊಂಡು ಒಂದು ಏನೈತ್ರಿ ವಿವರಣೆಯನ್ನು ನೀಡ್ತಾ ಹೋಗ್ಬೇಕು ವಿದ್ಯಾರ್ಥಿಗಳೇ. ಧನ್ಯವಾದಗಳು.